ಎಲ್ಲರಿಗೆ ನಮಸ್ಕಾರ. ಸುಜಯ್ ಎಜುಕೇಷನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ Gulbarga ಮತ್ತು ಕಾಂಡ್ರಾ ಎಜುಕೇಷನಲ್ ಟ್ರಸ್ಟ್ ಬಳ್ಳಾರಿ ಅವರ ಸಹಯೋಗದಲ್ಲಿ ಅಕ್ಟೋಬರ್ 2ರಂದು ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಪಂಡಿತ ರಂಗಮಂದಿರದಲ್ಲಿ ಶಿಕ್ಷಕರ ದಿನಾಚರಣಾ ಪ್ರಯುಕ್ತವಾಗಿ ಕಲಿಕಾ ಶಿಕ್ಷಣ ಪ್ರಶಸ್ತಿಯನ್ನು ಗುಲ್ಬರ್ಗಾ ಜಿಲ್ಲೆಯ 111 ಶಿಕ್ಷಕರಿಗೆ ಪ್ರಧಾನ ಪ್ರಶಸ್ತಿಯನ್ನು ಅವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ನಾವು 15-20 ವರ್ಷಗಳಿಂದ ನಾವು ಶಿಕ್ಷಕರ ದಿನಾಚರಣೆ ಎರಡೂ ಸಂಸ್ಥೆಯವರು ತಮ್ಮ ತಮ್ಮ ಕಾಲೇಜಿನಲ್ಲಿ ಚಿಕ್ಕ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ನಮಗೊಂದು ಕಾನ್ಸೆಪ್ಟ್ ಇತ್ತು, ಒಂಟಿ ಸಾರ್ಗೂ ನಮಗೆ, ನಾವಿಬ್ಬರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಮೆಂಬರ್ ಆಗಿದ್ದರಿಂದ ನಮಗೊಂದು ಕಾನ್ಸೆಪ್ಟ್ ಇತ್ತು, ಸರ್ ಈ ಎಜುಕೇಷನ್ನಲ್ಲಿ ಏನೇ ಒಂದು ಚೇಂಜಸ್ ಮಾಡಬೇಕು ಅಂತಂದಾಗ ಶಿಕ್ಷಕರ ದಿನಾಚರಣೆ ಅಂದರೆ ಸರ್ಕಾರದಿಂದ ಖಾಲಿ ಹೈಸ್ಕೂಲ್ಗೆ ಅವತ್ತೊಂದು 15-20 ಮಂದಿಗೆ ಸೆಲೆಕ್ಟ್ ಮಾಡಿ ಆನರ್ ಮಾಡ್ತಾಯಿದ್ರು. ನಾವು ಇಲ್ಲ ಸರ್, ಶಿಕ್ಷಕರಂದರೆ KGಯಿಂದ PG ಒಳಗೆ, ಅಂಗನವಾಡಿಯಿಂದ ಹಿಡಿದು ವಿಶ್ವವಿದ್ಯಾಲಯ ಮಟ್ಟದೊಳಗೆ ಎಲ್ಲ ಶಿಕ್ಷಕರನ್ನ ಗುರುತಿಸಿ ನಾವೊಂದು ಕಾರ್ಯಕ್ರಮ ಯಾಕೆ ಮಾಡಬಾರ್ದು, ಎಲ್ಲರ ಇದು ಒಂದು ಐದೈದು ಮಂದಿ ತಗೊಂಡು ಮಾಡಬಾರ್ದು ಯಾಕೆ ಅಂದಾಗ ಆ ಆಲೋಚನೆ ಮಾಡಿದಾಗ ಲಾಸ್ಟ್ ಟೈಮ್ ನಾವು ಫಸ್ಟ್ ಟೈಮ್ 2023ರಲ್ಲಿ ಅದೇ ಪಂಡಿತ ರಂಗಮಂದಿರದಲ್ಲಿ ವಿಜೃಂಭಣೆಯಾಗಿ 151 ಮಂದಿಗೆ ಅವತ್ತು ಸನ್ಮಾನ ಮಾಡಿದ್ವಿ. ಅದರಲ್ಲಿ ನಾವು KG, primary ಮತ್ತು ಡಿಗ್ರಿ, PUC, anganwadi ಶಿಕ್ಷಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯವರು, ಶರಣಬಸಪ್ಪ ಯೂನಿವರ್ಸಿಟಿಯವರು, VTU, central university ಎಲ್ಲ ಇಂದ ತಗೊಂಡು ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಕ್ಕೆ ಅದೇ ರೀತಿಯಾಗಿ ಈ ವರ್ಷವೂ ಅಕ್ಟೋಬರ್ 2ರಂದು ಈ ಕಾರ್ಯಕ್ರಮವನ್ನು ಎರಡೂ ಸಂಸ್ಥೆಯವರ ವತಿಯಿಂದ ಸೇರಿಸಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ಜನಪ್ರಿಯ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ಸರ್ ಅವರು ಬರ್ತಿದ್ದಾರೆ. ಅದರ ಜೊತೆಗೆ ಸ್ಥಳೀಯ MLA ಅವರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ಫಾತಿಮಾ ಮೇಡಮ್ ಅವರು, ಸುಶೀಲ್ ನಾಮೋಶಿ ಅವರು, ಚಂದ್ರಶೇಖರ್ ಪಾಟೀಲ್ ಅವರು MLC ಅವರು, ರಾಜಶೇಖರ್ ಪಾಟೀಲ್ ಅವರು ಮಾಜಿ ಸಚಿವರು ಮತ್ತು ಶರಣಪ್ಪ ಮಟ್ಟೂರು ಮಾಜಿ MLC ಅವರು ಮತ್ತು ಇನ್ನೂ ಅನೇಕ ವ್ಯಕ್ತಿಗಳೆಲ್ಲ ಬರ್ತಿದ್ದಾರೆ. ಇದನ್ನು ನಮ್ಮ ಅಪ್ಪ ಅವರ ಅವ್ವ ಅವರು ಬರ್ತು ಅವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ತಾವೆಲ್ಲ ಈ ಕಾರ್ಯಕ್ರಮ ಬಂದು ಇವೆಲ್ಲ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಂದಿನಲ್ಲಿ ನಮ್ಮ ಒಂಟಿ ಸಾರ್ ಅವರು ಇದ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ.